ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಗಂಗಾ ಕಲ್ಯಾಣ ಯೋಜನೆಯ ಫಲಾನುಭವಿ ರೈತರಿಗೆ ಪಂಪು, ಮೋಟಾರ್ ಮತ್ತು ಇತರೆ ಸಾಮಗ್ರಿಗಳ ವಿತರಣೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಯೋಜನೆಯಡಿ ತಾಲೂಕಿನ ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಮತ್ತು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಅನುದಾನದಲ್ಲಿ ಆಯ್ಕೆಯಾಗಿ ಕೊಳವೆ ಬಾವಿಗಳನ್ನು ಕೊರೆದ ಫಲಾನುಭವಿಗಳಿಗೆ ಚಿಂತಾಮಣಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ರವರು ಪಂಪು, ಮೋಟಾರ್ ಮತ್ತಿತರ ಸಾಮಗ್ರಿಗಳನ್ನು ಇಂದು ವಿತರಣೆ ಮಾಡಿದರು. ನಗರದ ಪಾಲಿಟೆಕ್ನಿಕ್ ಕಾಲೇಜಿನ ಆಟದ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಪಂಪು, ಮೋಟಾರ್ ವಿತರಣೆ ನೆರವೇರಿಸಿ ಮಾತನಾಡಿದ ಅವರು, ಸದರಿ ಯೋಜನೆಯಡಿಯಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರಾದ ಮಂಜನ್ ಕುಮಾರ್ ನೇತೃತ್ವದಲ್ಲಿ ಹದಿನೈದು ಮಂದಿ ಫಲಾನುಭವಿಗಳಿಗೆ ಕೊಳವೆ ಬಾವಿಯಲ್ಲಿ ಪಂಪು, ಮೋಟಾರ್ಗಳನ್ನು ಅಳವಡಿಸಲು ವಿತರಣೆ ಮಾಡಿರುವುದಾಗಿ ಹೇಳಿದರು. ಇನ್ನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರಾದ ಮಂಜನ್ ಕುಮಾರ್ ಅವರು ಮಾತನಾಡಿ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಮತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಅನುದಾನದಲ್ಲಿ ಆಯ್ಕೆಯಾಗಿ ಆಯ್ಕೆಯಾಗಿರುವವರು ಕಳೆದ ಐದೈದು ದಿನಗಳ ಹಿಂದಷ್ಟೇ ಕೊಳವೆ ಬಾವಿಗಳನ್ನು ಕೊರೆದಿದ್ದು, ಅವರಿಗೆ ಕೊಳವೆ ಬಾವಿಗೆ ಬೇಕಾದ ಸಾಮಗ್ರಿಗಳನ್ನು ಇಂದು ವಿತರಣೆ ಮಾಡುತ್ತಿರುವುದಾಗಿ ಹೇಳಿದ ಅವರು, ಸಚಿವರ ಮುಖಾಂತರ ವಿತರಣೆ ಮಾಡಲು ದಿನಾಂಕಕ್ಕೆ ಕಾದಿದ್ದು, ಸಚಿವರ ಸೂಚನೆ ಮೇರೆಗೆ ಇಂದು ವಿತರಣೆ ಮಾಡುತ್ತಿರುವುದಾಗಿ ಹೇಳಿದರು. ನಾಯಂದ್ರಹಳ್ಳಿ ವೆಂಕಟಮ್ಮ, ನಾಗರಾಜ ಹೊಸಳ್ಳಿ ರಾಮಪ್ಪ, ಲಕ್ಕೇಪಲ್ಲಿ ಅಕ್ಕಲಮ್ಮ, ದ್ವಾರಪಲ್ಲಿ ನಾರಾಯಣಸ್ವಾಮಿ, ಏನಗದಿಲ ವೆಂಕಟಣ್ಣಪ್ಪ, ದೊಡ್ಡಹಳ್ಳಿಯ ಬುಡನ್ನ, ಯಗಕೋಟೆಯ ನಿವಾಸಿಗಳಾದ ಪಾರ್ವತಮ್ಮ, ನರಸಿಂಹಪ್ಪ, ಆಂಜಪ್ಪ, ನಾರಾಯಣಸ್ವಾಮಿ, ಶ್ರೀರಾಮಪ್ಪ, ನರಸಿಂಹಪ್ಪ, ದಿಗೂರಿನ ಅಶೋಕ, ಚಿಕ್ಕಮುನಿಮಂಗಲದ ಶ್ರೀನಿವಾಸ್, ತಿಮ್ಸಂದ ಗೋರಮ್ಮ ಮತ್ತು ಗೋಪ್ಸಂದ್ರದ ಮುನಿಯಮ್ಮರವರಿಗೆ ಪಂಪು, ಮೋಟಾರ್ ಮತ್ತಿತರ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಸೇರಿದಂತೆ ಗುತ್ತಿಗೆದಾರರು ಹಾಗೂ ಫಲಾನುಭವಿಗಳು ಉಪಸ್ಥಿತರಿದ್ದರು.
చాలా ఏళ్ళు అయిపోయింది.
ఎన్నేళ్ళు అయింది చాలా అంటే అందాజు?
ఒక మూడేళ్ళు నాలుగేళ్ళు అయిపోయింది.
మీరేనా మీరు అర్జీ చేసి?
ಸರ್, ನಾನು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಹಾಕಿದ್ದು.
అది ఎన్నేళ్ళు అయింది ఏమో నా కొడుకు తెలుసు.
ಹಾಂ
ಇವ್ರು ಡಿ ಎಮ್ ಬಂದ ಮೇಲೆ ಕೆಲಸಗಳೆಲ್ಲ ಚೆನ್ನಾಗಾಗಿರೋದು. ಅದ್ರ ಮುಂಚೆ ಡಿ ಎಮ್ ಚೇಂಜು, ಅವ್ರ ಚೇಂಜ್, ಇವ್ರ ಚೇಂಜು, ರಾಜಕೀಯ ಒತ್ತಡ, ಆ ಗಲಾಟೆ ಈ ಗಲಾಟೆ ಇತ್ತು. ಇವ್ರು ಬಂದ ಮೇಲೆ ಫಾಸ್ಟಾಗಿ ವರ್ಕ್ ನಡೀತು.
ಇದನ್ನು ಹತ್ತು ದಿವಸ ಮುಂಚೆನೇ ಕೊಟ್ಬಿಡ್ತದೆ.
ಸರ್ ಸರ್ ಒಂದು ನಿಮಿಷ. ಹಾಂ, ಹೇಳಿ ಸರ್.
ಹತ್ತೊಂಬತ್ತು ಇಪ್ಪತ್ತು ಮತ್ತು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಟರ್ನ್ಕಿ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ಹದಿನೈದು ಪಂಪು ಮೋಟರ್ ಬೋರ್ವೆಲ್ ವಿತರಣೆ ಮಾಡಿದ್ವಿ ಇವತ್ತು. ಆ, ಫಲಾನುಭವಿಗಳು ಸಹ ಇಲ್ಲೇ ಇದ್ದಾರೆ.
ಸರ್, ಇಷ್ಟು ಲೇಟ್ ಯಾಕೆ ಸರ್ ಅದು?
ಲೇಟ್ ಏನಿಲ್ಲ, ಡ್ರಿಲ್ ಆಗಿದ್ದು ರೀಸೆಂಟಾಗಿ ರೀಸೆಂಟಾಗಿ ಒಂದು ಎಷ್ಟು ದಿವಸ ಆಯ್ತು ಡ್ರಿಲ್ ಆಗಿ?
ಹದಿನೈದು ದಿನ ಆಯ್ತು.
ಹದಿನೈದು ದಿವಸ ಆಗಿದೆ.
ಸರ್, ಐದು ವರ್ಷ ಐದು ವರ್ಷ ಆಗಬೇಕು
ಡಿಲೇ ಅಂತ ಯಾರು ಕೊಟ್ಟರು ನಿಮಗೆ? ಡಿಲೇ ಅಂತ ಯಾರು ಹೇಳಿದ್ರು? ಡಿಲೇ ಇಲ್ವಲ್ಲ, ಹದಿನೈದು ದಿವಸದ ಎಂದಿನಲ್ಲ ನಮ್ಮ ಬೋರ್ವೆಲ್ ಡ್ರಿಲ್ ಆಗಿ
ఉండు, ఫోన్ చేస్తాను, ఉండు.
ಹದಿನೈದು ದಿವಸ ಆಯ್ತಲ್ಲ, ಡಿಲೇ ಅಂತ ಯಾರು ಹೇಳಿದ್ರು ತಮಗೆ?
ಇಲ್ಲ ಅಂತ ಯಾರೋ ಹೇಳಿದ್ರು ಈ ಥರ.
ಹದಿನೈದು ದಿವಸ ಫಲಾನುಭವಿಗಳು ಇದ್ದಾರಲ್ಲ, ಎಲ್ಲ ಇಲ್ಲೇ ಇದ್ದಾರೆ, ಫಲಾನುಭವಿಗಳು ಎಲ್ಲ ಇದ್ದಾರೆ. ಹದಿನೈದು ದಿವಸ ಆಗಿದೆ, ಹದಿನೈದು ದಿವಸಕ್ಕೆ ಪಂಪು ಮೋಟ್ರ್ ಕೊಡ್ಕೊಂಡಿದೆ.
ಲಾಸ್ಟ್ ಗಾಡಿ ಸ್ಟಾಪ್ ಮಾಡಿ ಹದಿನೈದು ದಿವಸ ಆಯ್ತು.
ಶಾಸಕರ ಸಚಿವರದ್ದು ಡೇಟ್ ಕೊಡೋದಕ್ಕೆ ಒಂದು ಹದಿನೈದು ಒಂದು ಐದಾರು ದಿವಸ ಲೇಟ್ ಆಯಿತು ವಿನಃ, ಇಲ್ಲಾಂದ್ರೆ ಇನ್ನೂ ಬೇಗನೆ ಕೊಡ್ತಾ ಇದ್ವಿ.
ಅದೇ ಪೈಪ್ ಸ್ವಲ್ಪ ಕ್ವಾಲಿಟಿ ಇಲ್ಲ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಇಲ್ಲ, ಜಿ I P Suryaprakash ಸೂರ್ಯಪ್ರಕಾಶ್ಗಿಂತ ನೀವು ಕೇಳ್ಕೊಳ್ಳಿ ಆಚೆ, ಸೂರ್ಯಪ್ರಕಾಶ್ಗಿಂತ ನಿಮಗೆ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹಾಂ, ಅದು ಅದೇ ವೆಯ್ಟೆಲ್ಲ ಸ್ವಲ್ಪ ಕಡಿಮೆ ಇದೆ.
ವೆಯ್ಟ್ ಟ್ವೆಂಟಿ ಏಯ್ಟ್ ಕೆ ಜಿ ಬರುತ್ತೆ ನಿಮಗೆ ಒಂದು ಲೆಂತು.
ಹಾಂ,
ಮಿನಿಮಮ್ ಗೈಡ್ಲೈನ್ಸ್ ಇರೋದನ್ನು ಟ್ವೆಂಟಿ ಸೆವೆನ್ ಇದೆ, ಟ್ವೆಂಟಿ ಏಯ್ಟ್ ಕೆ ಜಿ ಬರುತ್ತೆ ಒಂದು ಪೈಪ್ ನಿಮಗೆ ಒಂದು.
ನೀವು ಚೆಕ್ ಮಾಡಿದ್ದೀರಾ ಸರ್ ಅದು?
ಚೆಕ್ ಮಾಡಿದ್ವಿ, ಪ್ರತಿಯೊಂದು ಚೆಕ್ ಮಾಡಿ ಮಾಡಿ. ಇಲ್ಲ ನಾವು ಇಶ್ಯೂ ಮಾಡೋಕ್ಕೆ ಬರೋದೇ ಇಲ್ವಲ್ಲ ನಾವು.
ಹ್ಞೂ,
ಇಲ್ಲಾಂದ್ರೆ ಓಪನ್ ಫೀಲ್ಡಲ್ಲಿ ಹಿಂಗೆಲ್ಲ ನಾವು ಕೊಡೋಕ್ಕೆ ಬರೋದಿಲ್ಲ. ಓಪನ್ ಫೀಲ್ಡಲ್ಲಿ ಸಚಿವರು ಡೇಟ್ ತಗೊಂಡು, ಸಚಿವರು ಅನುಮೋದನೆ ತಗೊಂಡು ಇವತ್ತು ವಿತರಣೆ ಮಾಡ್ತಾ ಇರೋದು.
ಏನೇನು ಕೊಟ್ಟಿದ್ದೀರಾ ಸರ್ ಇವತ್ತು?
ಎಲ್ಲ ಪಂಪು, ಮೋಟ್ರು, ಕೇಬಲ್ಲು, ಕಾಲರ್ಗಳು, ಪೈಪ್ಗಳು.